Hi, welcome back to Shashikala YouTube channel. ನಾವು ಮಾಡ್ತಾರ ರೆಸಿಪಿ ಬಂದ್ಬಿಟ್ಟು ಚುರ್ಮುರಿ ಚುಡುವ. ಯಾವ ಥರ ಮಾಡ್ತೀವಿ ತೋರಿಸ್ತೀವಿ ಬನ್ನಿ.
ನೋಡ್ರಿ, ಫಸ್ಟಿಗೆ ಮೂರು ಮೂರ್ ನಾಲ್ಕು ಈರುಳ್ಳಿ ಕೊಯ್ಕೊಂಡಿದ್ದೀನಿ. ಶೇಂಗಾದ ಬೀಜ ಬೇಕು, ಕೊಬ್ಬರಿದು ಒಣ ಕೊಬ್ಬರಿದು ಕಟ್ ಮಾಡಿ ಇಟ್ಕೋಬೇಕು, ತೆಳುವಾಗಿ ಕಟ್ ಮಾಡಿ ಇಟ್ಕೋಬೇಕು ಉದ್ದುದ್ದ. ಪುಟಾಣಿ ಬೇಕು, ಬೆಳ್ಳುಳ್ಳಿ ಸಣ್ಣ ಸ್ವಲ್ಪ ಚಚ್ಚಿ ಇಟ್ಕೋಬೇಕು, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ಬೇಕು, ಕರಿಬೇವು ಬೇಕು, ಜೀರಿಗೆ ಸಾಸ್ವಿ ಬೇಕು. ಪುಟಾಣಿ ಹಿಟ್ಟು ಸಕ್ರೆ ಮಿಕ್ಸ್ ಮಾಡಿ ಸ್ವಲ್ಪ ಸಕ್ರೆ ಸ್ವಲ್ಪ ಸಕ್ರೆ ತಗೊಂಡಿದ್ವಿ. ಪುಟಾಣಿ ಮಿಕ್ಸಿಗೆ ಹಾಕೊಂಡು ಇಟ್ಕೊಂಡಿದ್ವಿ. ಸ್ವಲ್ಪ ಅರಿಶಿನ ಬೇಕು, ರುಚಿಗೆ ತಕ್ಕಟ್ಟು ಉಪ್ಪು ಬೇಕು, ಎಣ್ಣೆ ಬೇಕು. ಮಾಡ್ಲಾಕ ಇದು ನೋಡ್ರಿ, ಮಂಡಾಳ್ ಬೇಕು ನೋಡ್ರಿ.
ಇಷ್ಟು ಬೇಕು ನೋಡ್ರಿ ಚುರ್ಮುರಿ ಚುಚ್ಚು.
ನೋಡ್ರಿ, ಬಿಸಿ ಇಟ್ಟಿದೀವಿ ಬೊಗಣಿ. ಅದು ಸ್ವಲ್ಪ ಮಂಡಾಳು ಸ್ವಲ್ಪ ಎರಡು ಸ್ಪೂನ್ ಎಣ್ಣೆ ಹಾಕೊಂಡ್ ಮಂಡಾಳು ಹುರ್ಕೋಬೇಕ್ರಿ. ಯಾಕಂದ್ರೆ ತಂಪದಲ್ರಿ, ಅದಕ್ಕೆ ಸ್ವಲ್ಪ ಮೆತ್ತಗಾಗಿರ್ತಾವ. ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಕುರುಮ್ ಕುರುಮ್ ಚೆನ್ನಾಗ್ ಆಗ್ತಾವ್ರಿ. ಗ್ಯಾಸಿನ ಮೇಲೆ ಇಟ್ಟು ಬಿಸಿ ಮಾಡ್ಕೊತಾ ಇದೀವಿ ನೋಡ್ರಿ. ಎರಡು ಸ್ಪೂನ್ ಎಣ್ಣೆ ಹಾಕೋರಿ. ಎಣ್ಣೆ ಹಾಕೊಂಡು ಅವು ಮಂಡಾಳುಗಳು ಹುರ್ಕರ್ರಿ. ಸ್ವಲ್ಪ ಹುರ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ರಿ, ಕುರುಮ್ ಕುರುಮ್ ಅಂತಾವ್ರಿ. ನೋಡ್ರಿ, ಹುರ್ಕಂದ್ ಇಂತ ಇದು ಒಂದು ಪ್ಲೇಟ್ದಾಗ ಹಾಕೊಂಡ್ ಇಟ್ಕೊಂಡಿದೀವಿ ದೊಡ್ಡದಾರ್ದಾಗ. ಇವಾಗ ಒಗ್ಗರಣೆ ಹಾಕೊಂಬರ್ರಿ. ಫಸ್ಟಿಗೆ ಎಣ್ಣೆ ಹಾಕ್ಬೇಕ್ರಿ,
ಎರಡು ಸ್ಪೂನ್ ಎಣ್ಣೆ ಹಾಕ್ತಾ ಇದೀವಿ ನೋಡ್ರಿ.
ಎರಡು ಸ್ಪೂನ್ ಎಣ್ಣೆ,
ಎಣ್ಣೆ ಸ್ವಲ್ಪ ಕೈದ ನಂತರ ಜೀರಿಗೆ ಸಾಸಿವೆ ಹಾಕೋಬೇಕು.
ಜೀರಿಗೆ ಸಾಸಿವೆ ಹಾಕೋಬೇಕು. ನೋಡ್ರಿ, ಇವು ಮಂಡಾಳಗಳು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದೀವಿ. ಇದೇ ಥರನೇ ಬಿಸಿ ಮಾಡಿ ಇಟ್ಕೊಳ್ರಿ ನೀವು. ಈಗ ನೋಡ್ರಿ, ಬಾಣ್ಲಿ ಇಟ್ಟಿದ್ದೀವಿ, ಇದು ಇಟ್ಟಿದ್ದೀವಿ ಬೊಗಣಿ, ಅದಕ್ಕೆ ಎಣ್ಣೆ ಹಾಕೊಂಡಿದೀವಿ ನೋಡ್ರಿ. ಒಂದು ನಾಲ್ಕೈದು ನಾಲ್ಕೈದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿದ್ದೀವಿ. ಈಗ ಜೀರಿಗೆ ಸಾಸಿವೆ ಹಾಕೋತೀವಿ ನೋಡ್ರಿ. ಜೀರಿಗೆ ಸಾಸಿವೆ ಸ್ವಲ್ಪ ಚಟಪಟ ಅನ್ಬೇಕು ನೋಡ್ರಿ. ಈರುಳ್ಳಿ ಹಾಕೋತಾ ಇದ್ದೀವಿ ನೋಡ್ರಿ. ಇದೇ ಥರನೇ ಫ್ರೈ ಮಾಡ್ಕೊಳ್ರಿ. ಎಣ್ಣೆ ಹಾಕೋತಾ ಇದ್ದೀವಿ. ಅವು ಇವು ಶೇಂಗಾದ ಕಾಳು, ಪುಟಾಣಿ, ಹಸಿ ಇದು ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ಅವು ಕೊಬ್ಬರಿ ಅವು ಹುರ್ಕತ್ತೀವಿ ನೋಡ್ರಿ ಎಣ್ಣೆಯಾಗ. ಇವೆಲ್ಲ ಹಾಕೊಂಡು ಹುರಿಕತ್ತೀವ್ರಿ ನೋಡ್ರಿ. ಇವೆಲ್ಲ ಹುರ್ಕತಾ ಇದ್ದೀವಿ ಎಣ್ಣೆಯಲ್ಲಿ. ಶೇಂಗಾದ ಕಾಳು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊಬ್ಬರಿ ಇದು ತಿಳುವ ಕಟ್ ಮಾಡಿದ್ದು, ಬೆಳ್ಳುಳ್ಳಿ ಅದೆಲ್ಲ ಹುರ್ಕತಾ ಇದೀವಿ ನೋಡ್ರಿ. ಅರ್ಶಿನ ಅರ್ಶಿನ ರುಚಿಗೆ ತಕ್ಕಟ್ಟು ಉಪ್ಪು ಹಾಕ್ತಾ ಇದೀವಿ ನೋಡ್ರಿ. ಈಗ ತಿರುಗಿಸ್ಕೊಳ್ರಿ ಇದು ನೋಡ್ರಿ. ಇದು ಪುಟಾಣಿ ಸ್ವಲ್ಪ ಇಟ್ಟು ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕೊಂಡಿದ್ದೀವಿ, ಅದು ಹಾಕ್ತೀವಿ ನೋಡ್ರಿ. ಅದು ಯಾಕೆ ಹಾಕಬೇಕಂದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಆಗುತ್ತೆ, ಕರಮ್ ಕರಮ್ ಅನ್ನುತ್ತೆ ಅಂತ ಅದು ಹಾಕ್ತಾ ಇದೀವಿ ನೋಡ್ರಿ. ಪುಟಾಣಿ ಹಿಟ್ಟು ಸಕ್ಕರೆ ಈ ಥರ ಮಿಕ್ಸ್ ಮಾಡ್ಕೊಳ್ರಿ ನೋಡ್ರಿ. ಅದೆಲ್ಲ ಫ್ರೈ ಮಾಡಿದ್ರಿ ಮಂಡಳಕ್ಕೆ ಹಾಕೋತಾ ಇದೀವಿ ನೋಡ್ರಿ. ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು ನೋಡ್ರಿ.
ಹ್ಮ್ ಆ ಥರ ಮಿಕ್ಸ್ ಮಾಡಿ ಎಲ್ಲ ನೋಡ್ರಿ. ಇದೇ ಥರನೇ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಚುರುಮುರಿ ರೀ, ಕಳ್ಳೆಪುರಿ ಚುರುಮುರಿ ನೋಡ್ರಿ ರೆಡಿ ಆಯ್ತು ನೋಡ್ರಿ. ಇದೇ ಥರನೇ ಎಲ್ಲ ಮಿಕ್ಸ್ ಮಾಡಿ ನೋಡ್ರಿ. ಫೈನಲ್ ಆಗಿ ಮುಗೀತು ಕಡಲೆಪುರಿ ಚುರುಮುರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡ್ರಿ. ಫಸ್ಟ್ ವಿಡಿಯೋ ಬರೋದು ನಿಮಗೆ ಬರುತ್ತೆ ನೋಡ್ರಿ. ಚಾ ಮಾಡ್ಕೊಂಡು ಚುರುಮುರಿ ತಿಂದ್ರೆ ಚೆನ್ನಾಗಿ ಹತ್ತತ್ತೆ ಹತ್ತದ್ರಿ. ತಿಂದು ನೋಡಿ ನಮ್ಗೆ ಕಮೆಂಟ್ದಲ್ಲಿ ತಿಳಿಸ್ರಿ.